ನನಗೆ ಯಾವುದು ಭಯ ಇಲ್ಲ. ಪಾಪ ಹೇಳ್ತಾರೆ ಭಯ ಭಯ ಅಂತ, ನಮ್ಗೆ ಭಯ ಇಲ್ಲ. ಒಂದು ಪರ್ಸೆಂಟ್ ಕೂಡ ನನಗೆ ನಾನು ಯೋಚನೆ ಮಾಡ್ಕೊಂಡು ಒಂದು ದಿವಸ ಕೋರ್ಟ್ಗೆ ಹೋಗಿಲ್ಲ ನಾನು. ಅದ್ರ ಬಗ್ಗೆ ನಮ್ಮ ಕಾರ್ಯಕರ್ತರು, ನನ್ನ ತಾಲೂಕಿನ ಜನತೆ ಯಾರು ಕೂಡ ಭಯ ಬೀಳೋದು ಬೇಡ. ನೆಮ್ಮದಿಯಾಗಿರ್ರಿ. ನಿಮ್ಮ ನಂಜೇಗೌಡ ಗೆದ್ದವರು ಡಿಕ್ಲೇರ್ ಆಗದೆ ನಿಮ್ ಮತ್ತೆ ಏನೂ ಆಗಲ್ಲ. ಮತ್ತೆ ಕಾನೂನು ಅದು ತುಂಬಾ ದೊಡ್ಡದು, ಅದು ಯಾರಿಗೂ ಕೂಡ ಇದು ಕೊಡೋದಿಲ್ಲ. ಇನ್ನೊಂದು ಚಾನ್ಸ್ ಸಿಗ್ತದಿರೋ ಅಂತ ಹೇಳ್ಬಿಟ್ಟು ತಿರುಕಲ್ ಕನಸು ಕಾಣ್ತಾವ್ರೆ ಪಾಪ, ತಿರುಕಲ್ ಕನಸು ಕಾಣ್ತಾವ್ರೆ. ರೀಕೌಂಟಿಂಗ್ ಮಾಡ್ಬೇಕು ಅಂತ ಕೋರ್ಟ್ ತಕರಾರಿತ್ತು. ಕೋರ್ಟ್ ಏನ್ ಮಾಡಿದ್ದಾರೆ, ಆ ಕೌಂಟಿಂಗ್ ಆಗಿದ್ದ ಆಗಿದಂತ ದಾಖಲೆಗಳನ್ನು ಸೆವೆಂಟೀನ್ ಸಿ ಫಾರಂ ಏನಿದೆಯೋ ಆ ಫಾರಂ ಅನ್ನ ಕೇಳಿದ್ದಾರೆ. ಆ ಫಾರಂ ಸ್ಟ್ರಾಂಗ್ ರೂಮ್ ಅಲ್ಲಿ ಇದೆ ಅಲ್ವಾ, ಅದು ಓಪನ್ ಮಾಡಕ್ಕೆ ಕೋರ್ಟ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಅದನ್ನ ಇವತ್ತು ತೆಗೆದು ನಾಳೆಗೆ ಕೋರ್ಟ್ ಕೊಡ್ತಾರೆ. ಪಾಪ ಅವ್ರಿಗೆ ಎಲ್ಲೋ ಅರ್ಜೆಂಟ್ ಅದೇ, ನನಗೇನು ಅರ್ಜೆಂಟ್ ಇಲ್ಲ, ಭಯ ಕೂಡ ಇಲ್ಲ. ನನಗೆ ನಮ್ಮ ಸಂವಿಧಾನದ ಮೇಲೆ ಮತ್ತೆ ನಮ್ಮ ಕಾನೂನು ಬಗ್ಗೆ, ನ್ಯಾಯ ದೇವತೆ ಬಗ್ಗೆ ತುಂಬಾ ರೆಸ್ಪೆಕ್ಟ್, ಗೌರವ ಇರುವಂತವನು. ನಾವು ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದವಲ್ಲ. ಇವ್ಯಾವ ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದ್ಬಿಟ್ಟು Malur ತಾಲೂಕಿಗೆ ಹೊಸಕೋಟೆಯಿಂದ ಎಂ ಎಲ್ ಎ ಆಗ್ಬಿಟ್ರಲ್ಲ, ಎಂ ಎಲ್ ಎ ಮಾಡ್ಬಿಟ್ಟು ನಾವೇ ಇನ್ನೊಂದು ಚಾನ್ಸ್ ಸಿಗ್ತದಿರೋ ಅಂತ ಹೇಳ್ಬಿಟ್ಟು ತಿರುಕಲ್ ಕನಸು ಕಾಣ್ತಾವ್ರೆ ಪಾಪ, ತಿರುಕಲ್ ಕನಸು ಕಾಣ್ತಾವ್ರೆ. ಅದೇ ಕೌಂಟಿಂಗ್ ಆಗಿದ ಮೇಲೆ ನಂಬಿಕೆ ಇದೆ, ರಿಸಲ್ಟ್ ಅನೌನ್ಸ್ ಆಗಿದೆ. ನನಗೆ ಯಾವುದು ಭಯ ಇಲ್ಲ. ಪಾಪ ಹೇಳ್ತಾರೆ ಭಯ ಭಯ ಅಂತ, ನಮ್ಗೆ ಭಯ ಇಲ್ಲ. ಒಂದು ಪರ್ಸೆಂಟ್ ಕೂಡ ನನಗೆ ನಾನು ಯೋಚನೆ ಮಾಡ್ಕೊಂಡು ಒಂದು ದಿವಸ ಕೋರ್ಟ್ಗೆ ಹೋಗಿಲ್ಲ ನಾನು. ಇವರಪ್ಪ ದಿನಾ ಹೋಗಿ ಕೋರ್ಟ್ ಡೇಟ್ ಡೇಟ್ ಹೋಗಿ ಕೂತ್ಕೊಳ್ಳೋದು ಬಂದ್ಬಿಡ್ತದೇನೋ, ಒಂದ್ಸಲ ಅವಕಾಶ ಸಿಕ್ಬಿಡ್ತು Malur ತಾಲೂಕು, ಇನ್ನೊಂದ್ಸಲ ಅವಕಾಶ ಸಿಕ್ಬಿಡ್ತದೆ ಅಂತ ಅವ್ರಿಗೆ ಆಸೆ ಇದೆ. ನನಗೆ ಭಯನೂ ಇಲ್ಲ, ಆಸೆ ಕೂಡ ಇಲ್ಲ. ನನ್ನ ತಾಲೂಕಿನ ಜನ ನನಗೆ ಕೊಟ್ಟಂತ ಅವಕಾಶಗಳು, ಮತ್ತೆ ಎರಡನೇ ಅವಧಿಗೂ ಕೊಟ್ಟಂತ ಅವಕಾಶ. ಕೌಂಟಿಂಗ್ ದಿವಸ ಬೆಳಗ್ಗೆಯಿಂದ ಸಂಜೆವರೆಗೂ ಕೌಂಟಿಂಗ್ ಅಲ್ಲಿ ಕೂತಿದ್ದವರು ಅವರು, ಅವ್ರದೇ ಸರ್ಕಾರ, ಬಿಜೆಪಿ ಸರ್ಕಾರ, ಅವ್ರದೇ ಅಧಿಕಾರಿಗಳು. ಕಾಂಗ್ರೆಸ್ ಸರ್ಕಾರ ಆಯ್ತಾ? ಕಾಂಗ್ರೆಸ್ ಕಾಂಗ್ರೆಸ್ ಅಧಿಕಾರಿಗಳಿದ್ದ. ಆಮೇಲೆ ಕೌಂಟಿಂಗ್ ಅಲ್ಲಿ ನಾನೇ ನಾನು ಆರಾಮಾಗಿ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ, ಕೌಂಟಿಂಗ್ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಮತ್ತೆ ಆ, ನಮ್ದು ಲೀಡ್ ಆಯ್ತು ಅಂದ್ಮೇಲೆ ನನ್ನ ಕೂಡ ಕರೆದು ನಾನು ಹೋದೆ, ಸಂಜೆ ಹೋದೆ ನಾನು. ಇನ್ನ ಇವ್ರಲ್ಲಿ ನನಗೆ ಅನುಮಾನ ಇದೆ, ನನಗೆ ಆರ್ನೂರು ಚಿಲ್ಲರೆ ಓಟ್ ಲೀಡ್ ಅಂತ ನನಗೆ ರಿಪೋರ್ಟ್ ಬಂತು, ಮಾಹಿತಿ ಬಂತು ನನಗೆ. ಫೈನಲ್ ಆಯ್ತು, ಆರ್ನೂರು ಚಿಲ್ಲರೆ ಓಟ್ ಲೀಡಲ್ಲಿ ನಿಮ್ದು ಅಂತ. ನಾನು ಕೌಂಟಿಂಗ್ ಒಳಗಡೆ ಹೋದ್ರೆ ಇವ್ರು ಏನಂತ ತಕರಾರು ಮಾಡ್ಬಿಟ್ರು, ಅದು ಏನೇನು ಮಾಡ್ಬಿಟ್ರು, ಇನ್ನೂರ ನಲವತ್ತೆಂಟು ಓಟ್ ಅಂತ ಡಿಕ್ಲೇರ್ ಮಾಡಿದ್ರಪ್ಪ. ನಾನು ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಆಯ್ತಪ್ಪ ರಿಸಲ್ಟ್ ಅನೌನ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ ನಾನು. ಆಮೇಲೆ ಅಲ್ಲೇ ತಕರಾರು ಕೊಟ್ಟಾಗ ಇನ್ನೂ ಒಂದು ಇದಾಯ್ತು, E V M pad recounting ಮಾಡಬೇಕು ಅಂತೇಳಿ ಮಾಡೋದು, ರೀಕೌಂಟಿಂಗ್ ಮಾಡಬೇಕು ಅಂದಾಗ ಐದು ವಿ ವಿ ಪ್ಯಾಟ್ ಕೌಂಟಿಂಗ್ ಮಾಡಿದ್ರು. ಕೌಂಟಿಂಗ್ ಮಾಡಬೇಕಂತ ಸಂದರ್ಭ ಆ ಪ್ರೊಸೀಜರ್ ಇನ್ನೂರ ನಲವತ್ತೊಂಬತ್ತು ಬೂತ್ ನಮ್ಮ Malur ತಾಲೂಕಲ್ಲಿ ಬೂತ್ ಏನಿತ್ತು, ಇನ್ನೂರ ನಲವತ್ತೊಂಬತ್ತು ಬೂತ್ಗಳು ಕೂಡ ಒಂದು ಬಾಕ್ಸ್ ಅಲ್ಲಿ ಸ್ಲಿಪ್ಗಳಾಕ್ತಾರೆ. ಆ ಸ್ಲಿಪ್ಗಳಾಕಿದಾಗ ಒಂದು ಲ್ಯಾಟ್ರಿ ಎತ್ತಿಸ್ತಾರೆ, ಒಂದೊಂದು ಸ್ಲಿಪ್ ಯಾವ್ದಾದ್ರು ಬರ್ಬೋದು, ಅದು ಕೌಂಟಿಂಗ್ ಮಾಡೋದು ಅಂತ. ನಾನು ಕ್ಯಾಂಡಿಡೇಟ್, ನನ್ನ ಸ್ವತಂತ್ರ ಕ್ಯಾಂಡಿಡೇಟ್, ಇನ್ನ ಉಳಿದಿಗೆ ಕ್ಯಾಂಡಿಡೇಟ್ ಎಲ್ಲರೂ ಇರ್ತಾರೆ. ನಾನೊಂದು ಮಾತು ಹೇಳ್ತೇನೆ, ನನಗೆ ಯಾವ್ದು ಅನುಮಾನ ಇಲ್ಲ. ಯಾರಿಗೆ ಅನುಮಾನ ಇದೆ ಅವ್ರಿಗೆ ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದೇ ಕ್ಯಾಂಡಿಡೇಟ್ ಇವತ್ತು ಏನ್ ತಕರಾರು ಹಾಕೊಂಡವನಲ್ಲ, ಅದೇ ಕ್ಯಾಂಡಿಡೇಟ್ ಎತ್ತಾನೆ ಲ್ಯಾಟ್ರಿ ಬಾಕ್ಸ್ ಏನೋ ಡಬ್ಬಾ ಕೈ ಹಾಕಿ ಒಂದು ಎತ್ತಾರೆ. ಐದು ವಿ ಪ್ಯಾಟ್ ಕೌಂಟಿಂಗ್ ಮಾಡೋದು ಐದು ಆ ಮನುಷ್ಯನೇ ಎತ್ತಾರೆ. ಆ ಐದು ಕೌಂಟಿಂಗ್ ಆಗ್ತದೆ. ಐದು ಕೌಂಟಿಂಗ್ ಒಂದು ಸಿಂಗಲ್ ಓಟ್ ಕೂಡ ಡಿಫರೆನ್ಸ್ ಬರಲ್ಲ, ಕರೆಕ್ಟ್ ಆಗಿತ್ತು. ಅದಕ್ಕೆ ಆತ್ನು ಸಹಿ ಹಾಕೋದು, ನಾನು ಸಹಿ ಹಾಕಿದ್ರೆ ಎಲ್ಲಾ ಕ್ಯಾಂಡಿಡೇಟ್ ಕೂಡ ಅದು ಸಹಿ ಮಾಡಿದೀನಿ. ಮತ್ತೆ ಏನ್ ಅನುಮಾನನೋ ಏನ್ ಆಸೆನೋ ಪಾಪ ಅವ್ರಿಗೆ, ಅವ್ರಿಗೆ ಕಿರಿಕಿರಿ ಕನಸು ಆಗ್ಬಿಡದೆ. ನನಗೇನು ಭಯ ಇಲ್ಲ, ಭಯ ಬಿಡ್ತಾ ಇದ್ದಾರೆ, ಭಯ ಇಲ್ಲ. ಇವತ್ತು ಕೂಡ ನಾನು ಅಲ್ಲಿ ಹೋಗಿಲ್ಲ. ನಾನು ನಾನು ಹೇಳ್ತಾನೆ ಬರೋದಿಲ್ಲ. ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಕೋರ್ಟ್ ಏನು ಕೇಳಿದ್ರೆ ಅದು ತಗೊಂಡೋಗಿ ಕೊಡ್ತಾರೆ. ನಾನು ಯಾಕೆ ಬರ್ಬೇಕು? ನನ್ಗೇನೋ ಭಯ ಇದ್ದಿದ್ರೆ ನಾನು ನಮ್ಮ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಒತ್ತಡ ಹಾಕೋದು ಇಲ್ಲ ಕಾವಲು ಕಾತ್ಕೊಳ್ಳೋದು ನನಗೆ ಯೋಚನೆ ಇಲ್ಲ. ನಾನು ಒಂದು ಮಾತು ಹೇಳ್ತೇನೆ, ನ್ಯಾಯಾಲಯದ ಮೇಲೆ ನ್ಯಾಯದ ಮೇಲೆ ನನಗೆ ನಂಬಿಕೆ ಇದೆ. ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದೆ. ಇನ್ ರಿಯಲ್ಲಿ ಕೌಂಟಿಂಗ್ ಡಿಕ್ಲೇರ್ ಆಗಿದೆ, ನನ್ನನ್ನು ಎಂ ಎಲ್ ಎ ಅಂತ ಘೋಷಣೆ ಮಾಡಿದ್ದಾರೆ, ಅದು ಮುಂದುವರಿತದೆ. ಮತ್ತೆ ಅಂತ ಸಂದರ್ಭ ಏನನ್ನ ಬಂದರೆ ನಾನು ಅದು ಚಾಲೆಂಜ್ ಮಾಡಕ್ ಹೋಗುದಿಲ್ಲ. ನಾನು ನಂಬಿಕೆ ಇದೆ, ಎರಡು ಸಾರಿ ಸೋಲ್ಸಿದ್ದೀನಿ, ಮೂರನೇ ಸಾರಿ ಸೋಲ್ಸ್ತೀನಿ, ಮೂರನೇ ಸಾರಿ ಸೋಲು ಅಂತೇಳಿ ನಾನು ಖುಷಿ ಪಡ್ತೀನಿ. ನಾನು ಮೂರನೇ ಸೋಲು ಅಂತ ನಾನೇ ಕರ್ಕೊಂಬಂದು Malur ತಾಲೂಕಿನ ಜನತೆ ಕೈ ಕಾಲು ಇಟ್ಕೊಂಡು ಗೆಲ್ಸಿದ್ದೀನಿ. ಒಂದ್ಸಾರಿ ಎಂ ಎಲ್ ಎ ಮಾಡ್ಕೊಡ್ತೀವಿ, ಹೊಸಕೋಟೆ ಕರ್ಕೊಂಡ್ಬಂದು. ಮತ್ತೆ ಏನು ಕಿರಿಕಿರಿ ಕನಸು ಕಾಣ್ತಾವನು, ಎರಡನೇ ಕಾಣಿದ್ನೋ ಎರಡನೇ ಎರಡನೇ ಸಾರಿ ಗೆಲ್ಬೇಕು, ಅದು ಸೋಲಾಗದೆ. ಮತ್ತೆ ಹಿಂಗೆಲ್ಲ ಹಂಗೆ ಅಂತೇಳಿ ಮತ್ತೆ ಪಾಪ ಕೋರ್ಟ್ಗೆ ಹೋಗವನೆ, ಕೋರ್ಟಲ್ಲಿ ಚಾಲೆಂಜ್ ಮಾಡವನೆ, ಮತ್ತೆ ನ್ಯಾಯಾಲಯ ರೀಕೌಂಟ್ ಕೊಡಂತ ಸಂದರ್ಭ ಬರೋದಿಲ್ಲ. ಬಂದ್ರು ಕೂಡ ನಾನು ಚಾಲೆಂಜ್ ಮಾಡಕ್ ಹೋಗೋದಿಲ್ಲ. ನನಗೆ ನಂಬಿಕೆ ಇದೆ, ನನ್ನ ಮೇಲೆ ಮೂರನೇ ಸೋಲು ಕತ್ತಿಟ್ಟ ಬುದ್ಧಿ, ಅದರಲ್ಲಿ ಎರಡನೇ ಮಾತಿಲ್ಲ, ಅನುಮಾನ ಇಲ್ಲ, ಮತ್ತೆ ಭಯ ಕೂಡ ಇಲ್ಲ. ಅದೇ ಬಸವಣ್ಣ, ಇದು ನನ್ನ ಅನಿಸಿಕೆ. ನಾನಿದು ಸ್ಟೇಟ್ಮೆಂಟ್ ಕೊಡಬಾರ್ದು ಅಂತ ಇದ್ದೆ ನಾನು. ಪಾಪ ನಾನು ನಿನ್ನೆ ನೋಡಿದೆ, ಅದೇನೋ ಪಾಪ ಓ ಏನು ಗೆದ್ದೆ ಹೋಗ್ಬಿಡವನೆ, ಮತ್ತೆ ತಿರುಗಿ ಕನಸು ಕಾಣ್ತಾವನೆ ಪಾಪ, ಅದೇನಂತ ಲಾಯರ್ ಬುಕ್ ಮಾಡಕ್. ನಾನು ಯಾಕೆ ಲಾಯರ್ ಬುಕ್ ಮಾಡಕ್ ಹೋಗುದು?
ನಿಮ್ಗೆ ರೂಢಿ ಆದ ಕ್ರಿಮಿನಲ್ ಆಕ್ಟಿವಿಟಿ ಬಂದಿರೋ ಫ್ಯಾಮಿಲಿ ಇರ್ಬೇಕು ನಿಮ್ಗೆ. ನಮ್ಮ ಕುಟುಂಬ ಹಂಗ್ ಬಂದಿಲ್ಲಪ್ಪ. ನಮ್ಮ ಕುಟುಂಬ ತುಂಬಾ ಗೌರವವಾಗಿ ನೋಡಿ ಹೆಂಗಿದೆ ಹಂಗೆ ಇದೆ ನಾವು. ಇವತ್ತು ಅಲ್ಲೇನ್ ನಡೀತಾ ನನಗೆ ಟೆನ್ಷನ್ ಇಲ್ಲ. ಇನ್ನು ನನ್ನ ಪಾಡಿಗೆ ನಾನು ನನ್ನ ಕ್ಷೇತ್ರದ ಕಾರ್ಯಕ್ರಮ ಬೆಳಿಗ್ಗೆಯಿಂದ ಮೂರು ಕಾರ್ಯಕ್ರಮ ಅಟೆಂಡ್ ಮಾಡಿದೆ. ಇಲ್ಲಿ ಜಯಂತಿ ಕಾರ್ಯಕ್ರಮ ನಾಲ್ಕು ಕಾರ್ಯಕ್ರಮ ಅಟೆಂಡ್ ಮಾಡಿದೆ. ಮತ್ತೆ ಬೇರೆ ಕೆಲಸ ಮಾಡ್ಬೇಕು, ನಾನು ಮಾಡ್ಕೊಂಡು ಹೋಗ್ತೀನಿ. ನನಗೆ ಆತರ ಏನೂ ಇಲ್ಲ, ನನಗೆ ನಂಬಿಕೆ ಇದೆ. ಅದ್ರ ಬಗ್ಗೆ ನಮ್ಮ ಕಾರ್ಯಕರ್ತರು, ನನ್ನ ತಾಲೂಕಿನ ಜನತೆ ಯಾರು ಕೂಡ ಭಯ ಬೀಳೋದು ಬೇಡ, ನೆಮ್ಮದಿಯಾಗಿರ್ರಿ. ನಿಮ್ಮ ನಂಜೇಗೌಡ ಗೆದ್ದವನು ಡಿಕ್ಲೇರ್ ಆಗಿದೆ, ನಿಮ್ ಮತ್ತೆ ಏನೂ ಆಗಲ್ಲ. ಮತ್ತೆ ಕಾನೂನು ಅದು ತುಂಬಾ ದೊಡ್ಡದು, ಅದು ಯಾರಿಗೂ ಕೂಡ ಇಟ್ಕೊಳ್ಳೋದಿಲ್ಲ. ಆ ಕಾನೂನಲ್ಲಿ ನಮ್ಗೆ ಗೌರವ ಇದೆ.
ಅವ್ರ ಲಾಯರ್ ಮೇಲೆ ಒತ್ತಡ ಹಾಕ್ತಾ ಇದ್ದೀರಿ, ಮತ್ತೆ ಪರ್ಚೇಸ್ ಮಾಡಕ್ಕಿದ್ರೆ ಬೇರೆ ಲಾಯರ್ ಬದಲಾಯಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಮಾಡೋಯ್ತು.
ನೋಡ್ರಿ, ಅವ್ರ ಕಲ್ಪನೆ ಅದು. ಲಾಯರ್ ಅವ್ರ ಲಾಯರ್ ಯಾರು ಅಂತ ಗೊತ್ತಿಲ್ಲ ರೀ ನನ್ಗೆ. ನಾನೇ ಕರೆಕ್ಟ್ ಲಾಯರ್, ನಮ್ಮ ನಮ್ಮ ಕೋರ್ಟಲ್ಲಿ ನಮ್ಮ ಲಾಯರ್ ಯಾರಿದ್ದಾರೆ ನನಗೆ ಗೊತ್ತಿಲ್ಲ. ನಾನು ಅದ್ರ ಬಗ್ಗೆ ಇಂಟ್ರೆಸ್ಟ್ ತಗೊಂಡಿಲ್ಲ. ಯಾರೋ ನಮ್ಮ ಹುಡುಗರು ಯಾರೋ ಲಾಯರ್ ಯಾರಿಗೂ ಹೇಳವ್ರೆ, ನಮ್ಮ ನಾವು ನಮ್ಮನ್ನು ಪಾರ್ಟಿ ಮಾಡಿರೋದ್ರಿಂದ ನಮ್ಮನ್ನು ಪಾರ್ಟಿ ಮಾಡಿದ್ರೆ ನಾನು ಲಾಯರ್ ಎಲ್ಲ ಚಾರ್ಜ್ ಮಾಡಕ್ಕೆ ಹೋಗ್ತಾ ಇರ್ಲಿಲ್ಲ. ಯಾರೋ ಲಾಯರ್ ಇಟ್ಟರೆ ಅವ್ರ ಪಾಡಿಗೆ ಕೇಸ್ ನಡ್ಕೊಂಡು ಹೋಗ್ತದೆ. ನಾನು ಯಾಕಪ್ಪ ಆ ಲೆವೆಲ್ಗೆ ಹೋಗ್ಲಿ? ನಾನ್ ರಿಯಲ್ಲಿ ಗೆದ್ದಿದ್ದೀನಪ್ಪ. ರಿಯಲ್ಲಿ ತಾಲೂಕಿನ ಜನ ನಮ್ಮ ನಂಜೇಗೌಡನಂತೆ ಗೆಲ್ಸ್ಕೊಂಡವ್ರಪ್ಪ. ಒಂದು ಓಟು ಇನ್ನೂರ ನಲವತ್ತೆಂಟು ಓಟು ಗೆದ್ದಿದ್ದೀನಿ ನಾನು. ನನ್ನ ಜವಾಬ್ದಾರಿ ಕೆಲಸ ಮಾಡಬೇಕು. ನನ್ನ ಸರ್ಕಾರ ಇದೆ. Malur ತಾಲೂಕಿಗೆ ವಿಶೇಷವಾಗಿ ಸರ್ಕಾರದ ಸಹಕಾರ ತಗೊಂಡು ಡೆವಲಪ್ಮೆಂಟ್ ಮಾಡಬೇಕು. ಅದ್ರ ಬಗ್ಗೆ ಒಂದು ಯೋಚನೆ ಬಿಟ್ರೆ ನಾಳೆ ಬೆಳಗ್ಗೆ ಏನಾಗ್ಬಿಡ್ತದೋ ಅಂತೇಳಿ ಯೋಚನೆ ಮಾಡಿ ಮತ್ತೆ ನಾನು ಕೂತ್ಕೊಳ್ಳೋದು, ಮತ್ತೆ ಇಲ್ಲ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರೋದು ನನಗೆ ಭಯನೇ ಇಲ್ಲ. ನನ್ನ ಪಾಡಿಗೆ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.